ಮೀಡಿಯಾದವ್ರು ನಿಮ್ಮ ಪರವಾಗಿದ್ದಾರೆ.
ಇಲ್ಲ, ನಮ್ಮ ಪರವಾಗಿ ಅದಾರು. ಒಂದ್ ಸ್ವಲ್ಪ ತಡಿ, ನಾ ಸಹಕಾರ ಮಾಡ್ರಿ, ಮೀಡಿಯಾದವರು ಇರ್ಲಿ.
ರೈತರಿಗೆ ಏನಂದ್ರೆ ಸ್ವಲ್ಪ ಕಾಣ್ಬೇಕು. ಈಗ ನಿಮ್ಮ ಹೆಸರೇನ್ರಿ? ಬಾಬುರಾವ್ ಹಲ್ಗಡ್ಗಿ, ಹಲ್ಗಟ್ಗಿ, ಕಲ್ಗಟ್ಗಿನ ಹಲ್ಗಟ್ಗಿ, ಹಾಲ್ಗಡ್ಗಿ ಅವ್ರದ್ದು ಏನೋ ಸಮಸ್ಯೆ ಇತ್ತಂತ ಹೇಳಿ ನಮ್ಮ ರೈತ ಮುಖಂಡರು ಎಲ್ಲರೂ ನನಗೆ ಹೇಳಿದ್ರು. ಡಿಮಾರ್ಟ್ ಅವರು ಬಹಳ ಇವತ್ತು ಅವರು ಇದರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ. ನಾನು ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ, ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಏನಂದ್ರೆ, ನಾವು ಒಂದು ಮೆಜಿಸ್ಟ್ರಿಯಲ್ ಆರ್ಡರ್ ಪಾಸ್ ಮಾಡ್ತೀವಿ ಇವರಿಗೆ, ಯಜಮಾನರಿಗೆ ರೈಟ್ ಆಫ್ ವೇ ಕೊಡ್ಲಿಕ್ಕೆ, ದಾರಿ ಕೊಡ್ಲಿಕ್ಕೆ. ಅಂಡ್ ಆ ದಾರಿಗೆ ಒಂದು ಎಲ್ಲಿ ಗೋಡೆನಲ್ಲಿ ಎಲ್ಲಿ ಕಟ್ ಮಾಡಿ ಎಲ್ಲಿ ಗೇಟ್ ಹಾಕಿ ಕೊಡ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಆ ಗೋಡೆ ಕಟ್ಲಿಕ್ಕೂ ಆ ಗೇಟ್ ಹಾಕ್ಲಿಕ್ಕೂ ದುಡ್ಡು ಜಿಲ್ಲಾಡಳಿತದಿಂದ ನಾವೇ ಕೊಡ್ತೀವಿ ಅಂತ ಹೇಳಿದೀವಿ. ಡಿಮಾರ್ಟ್ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಒಂದು ವಾರದ ಒಳಗಡೆ ಇದನ್ನು ನಾನು ಆರ್ಡರ್ ಪಾಸ್ ಮಾಡಿದ ನಂತರ ಕನ್ಸ್ಟ್ರಕ್ಷನ್ ನಾವೇ ಮಾಡಿಸಿ ಕೊಡ್ತೀವಿ. ಅದರ ಪ್ರಕಾರ ಬರೀ ಇವರಿಗೆ ಬರೇ ಕೃಷಿ ಕೆಲಸ ಮಾಡ್ಲಿಕ್ಕೆ ಇವರಿಗೆ ಆ ಅವಕಾಶವನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದನ್ನ ಇಟ್ಕೊಂಡು ದಾರಿ ಇದೆ ಅಂತ ಹೇಳಿ ನೀವು ಕನ್ವರ್ಷನ್ಗೆ ಹಾಕ್ಬಾರ್ದು.
ಎರಡು ವರ್ಷ ಆತ್ರಿ ಅದನ್ನ ಹೇಳಾದನ್, ಕೈ ಮುಗಿದು ಹೇಳಾದನ್ರಿ. ಎರಡು ವರ್ಷ
ಮತ್ತೆ ಇವ್ರು ಮತ್ತೆ ಕನ್ವರ್ಷನ್ಗೆ ಹಾಕ್ಬಾರ್ದು.
ಅಲ್ಲ, ಎರಡು ವರ್ಷ ಆತ್ರಿ ನನ್ನ ಹೊಟ್ಟಿ ಪಾಡಕ್ಕೆ.
ಒಂದು ವಾರದಲ್ಲಿ ಆಯ್ತ್ರಿ, ಮುಗಿತಲ್ವಾ? ಎರಡು ವರ್ಷದ ಒಂದು ವಾರದಲ್ಲಿ ಈಗ ನಾವು ಕಂಪ್ಲೈನ್ಸ್ ನಿಮ್ಗೆ ಇವರಿಂದ ಕೊಡಿಸ್ತೀವಿ. ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಓಕೆ, ನಿಮ್ ಪರವಾಗಿ, ಎಲ್ಲ ರೈತರ ಪರವಾಗಿ, ನಿಮ್ಮ ರೈತ ಮುಖಂಡರಿಗೆ ನಾನು ನಿಮ್ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಹುಕ್ಕೇರಿ ತಾಲೂಕಲ್ಲಿ ಡಿಮಾರ್ಟ್ ಪಕ್ಕದಲ್ಲಿ ಒಬ್ಬ ನಮ್ಮ ರೈತ ಸಹೋದರ ಬಾಬುರಾವ್ ಹಲಗಡಿಗೆ ಅವರ ಹೊಲಗೆ ದಾರಿ ಇಲ್ಲ ಅಂತ ಹೇಳಿ ಅವರು ನಮಗೆ ಬೇಡ್ಕೊಂಡಿದ್ದಾರೆ. ಅದರಂತೆ ನಾನು, ನನ್ನ ತಹಶೀಲ್ದಾರ್ ಅವರು, ಇಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ ಅವರು, ನಾವೆಲ್ಲರೂ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ರೈತ ಮುಖಂಡರು, ರೈತರು ಎಲ್ಲರೂ ಕೂತ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಂತ ಹೇಳುವಾಗ ಆ ಒಂದು ಸಂದರ್ಭ ಸೃಷ್ಟಿ ಆಗಬಾರ್ದಂತ ಹೇಳಿ ನಾವೇ ಮುಂಚಿತವಾಗಿ ಇಲ್ಲಿ ಬಂದು ಡಿಮಾರ್ಟ್ ಅವರ ಮ್ಯಾನೇಜರ್ ಅವರ ಜೊತೆ, ಸೀನಿಯರ್ ಮ್ಯಾನೇಜರ್ ಜೊತೆ, ಜೊತೆಯಲ್ಲಿ ರೈತ ಬಾಂಧವರ ಜೊತೆ ನಾವು ಮಾತಾಡಿದ್ದೀವಿ. ಈಗ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹುಡುಕಿದ್ದೀವಿ. ಎರಡು ವರ್ಷದಿಂದ ಅಲ್ಲಿ ಅವರಿಗೆ ಉಳುಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಬಿಡಿಸಿಕೊಡ್ಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿನಲ್ಲಿ ಅವರು ಬಹುಶಃ ಕಬ್ಬು ಬೆಳ್ತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿನಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಮಾಡಿ ಅವರಿಗೆ ದಾರಿ ಬಿಟ್ಟು ಕೊಡ್ತೀವಿ. ಅದಕ್ಕೆ ಒಂದು ಗೇಟು ಹಾಕ್ತೀವಿ ಅಂತ ನಾವು ಹೇಳಿದ್ವಿ. ಯಾಕೆಂದರೆ ಫ್ಯೂಚರಲ್ಲಿನೂ ಬೇರೆ ಅಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು, ಕಂಟ್ರೋಲ್ಡ್ ಆಕ್ಸೆಸ್ ಅಂತ ಏನು ಹೇಳ್ತೀವಿ, ಬರೀ ಅವರಿಗೆ ಇರಬೇಕು, ಬೇರೆಯವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾರ್ಟ್ ಅವರು ಒಪ್ಕೊಂಡಿದ್ದಾರೆ. ನಮ್ಮ ರೈತ ಬಂಧುನು ಒಪ್ಕೊಂಡಿದ್ದಾರೆ. ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ. ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಹಾಕೋದೇನಿದೆ ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಆಗಲ್ಲ.
ಈ ಕಾಮಗಾರಿ ಎಷ್ಟು ದಿವಸನಾಗ ಆಗ್ತೈತಿ
ನನ್ನ
ಸರ್, ಈಗ
ಸರ್?
ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ. ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು. ಪಾಪ ಎರಡು ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ. ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ ಎರಡು ಎರಡು ವಾರದ ಒಳಗಡೆ ಹುಡುಕ್ಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. Thank you.
Sir, ಮುಂದೆ ಹೋಗಿ ಏನಾದರೆ ನಿಮ್ಮ ಕಲ್ಪಿಸಿಕೊಟ್ಟಂಥ ಪರಿಹಾರ ಇಲ್ಲ, ಇದು ನಮ್ಮ ಲೀಗಲಲ್ಲಿ ಕೊಂಡಲ್ಲ, ಅದು ನಾವು ಮಾಡಲ್ಲ ಅಂತ ಡಿಮಾರ್ಟ್ದವ್ರು ಏನಾದ್ರೆ ಮಾಡಿದರೆ?
ಇಲ್ಲ, ನಾನು ಒಂದು ಅಧಿಕೃತ ಆದೇಶವನ್ನು ಹೊರಡಿಸ್ತಾ ಇದ್ದೀನಿ, ಮೆಜಿಸ್ಟೀರಿಯಲ್ ಆರ್ಡರ್ವನ್ನು ಹೊರಡಿಸ್ತಾ ಇದ್ದೀನಿ. ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನು ಏನಾದರೂ ಚಾಲೆಂಜ್ ಮಾಡ್ಕೋಬೇಕಂದ್ರೆ ಅವರಿಗೆ ಫ್ರೀಡಮ್ ಇರುತ್ತೆ. ಬಟ್ ನನ್ನ ಪ್ರಕಾರ ಡಿ ಸಿ ಆರ್ಡರ್ನ ಚಾಲೆಂಜ್ ಯೂಶಲಿ ಮಾಡಲ್ಲ. Thank you.
Sir, ಜಿಲ್ಲೆಯಲ್ಲಿ.
sir, ಇದು ಕಟ್ಟಬೇಕಾದ್ರೆ ಇದು ಇದ್ರ ಪರ್ಮಿಷನ್ ತೊಗೊಂಡಾರ ಇಲ್ರಿ ಅವರು? ನಿಮ್ಮ ಹತ್ರ ಬಂದಿರ್ರಿ ಇಲ್ಲೋ?
ಇದು ಭಾಳ ಹಳೇದಲ್ವಾ? ಎಷ್ಟು ಎಷ್ಟು ವರ್ಷ ಆಯ್ತು?
ಅಲ್ಲ, ಹೆಂಗೈತೆ ಸರ್? ಎರಡು ವರ್ಷ.
ಇದು ಎರಡು.
ಎರಡು ಒಂದು ವರ್ಷನ ಕಟ್ಟಿ ತಗೊಂಡಿರ್ಬೋದು, ಚೆಕ್ ಮಾಡಿ.
ಹಾಂ, ಮತ್ತೊಂದು ಸರ್, ಅವ್ರಿಗೆ ಡಿ ಸಿ ಆರ್ ಅನ್ನೋದೇ ಗೊತ್ತಿಲ್ಲ.
ನೋ ಪ್ರಾಬ್ಲಮ್, ಈಗ ಗೊತ್ತಾಗಿದೆ,
ಆದ್ರೆ ನೀವು ತೋರಿಸ್ಬೇಕ್ರಿ ಅದನ್ನ.
ಈಗ ಗೊತ್ತಾಗಿದೆ. ಇಲ್ಲ, ನಾವು ಯಾವಾಗಲೂ ರೈತರಿರಲಿ, ಮತ್ತು ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ, ನಮ್ಮ ವ್ಯಾಪಾರಿಗಳಿರಲಿ, ನಾವು ಎಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಏನು ಬೇಕು ಜಿಲ್ಲೆನಲ್ಲಿ? ಜಿಲ್ಲೆಯ ಅಭಿವೃದ್ಧಿ ಬೇಕು, ಕೃಷಿ ಕ್ಷೇತ್ರದಲ್ಲಿನೂ ಅಭಿವೃದ್ಧಿ ಬೇಕು, ಕೈಗಾರಿಕೆ ಕ್ಷೇತ್ರದಲ್ಲಿನೂ ನಮಗೆ ಅಭಿವೃದ್ಧಿ ಬೇಕು. ಜನರು ಬಹಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು.